ನವೆಂಬರ್ ಕ್ರಾಂತಿಯ ಬಗ್ಗೆ ಇದು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ದು. ಅಧಿಕಾರ ಹಂಚಿಕೆಗೆ ಶಾಸಕರ ಬಲ ಮುಖ್ಯ ಆಗಲ್ಲ ಅಂತ ಡಿಕೆಶಿ ಹೇಳಿದ್ರು. ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ದು, ಅವರ ಸಂದರ್ಶನ. ಡಿಕೆಶಿ ಹೇಳಿಕೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆಯ ಬಗ್ಗೆ ಹೈಕಮಾಂಡ್ ಹೇಗೆ ತೀರ್ಮಾನ ಕೈಗೊಳ್ಳತ್ತೆ, ಶಾಸಕರ ಅಭಿಪ್ರಾಯದ ಮೇಲೆ ಎಲ್ಲ ತೀರ್ಮಾನಗಳಾಗೋದು, ಶಾಸಕರ ಅಭಿಪ್ರಾಯ ತಿಳಿದೇ ಹೈಕಮಾಂಡ್ ನಿರ್ಧಾರ ಮಾಡತ್ತೆ, ಎಲ್ಲವೂ ಕೂಡ ಶಾಸಕರ ಮೇಲೇನೆ ಡಿಪೆಂಡೆಂಟ್ ಅನ್ನೋ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದಾರೆ. ಕೆಲವೊಮ್ಮೆ ಸಂಖ್ಯೆ ಹೆಚ್ಚಿರಬಹುದು, ಕಡಿಮೆ ಇರಬಹುದು, ಹೈಕಮಾಂಡ್ ವೀಕ್ಷಕರನ್ನ ಕಳುಹಿಸ್ತಾರೆ, ಶಾಸಕರ ಅಭಿಪ್ರಾಯವನ್ನ ಕೇಳ್ತಾರೆ, ಯಾವುದು ಸರಿ ಅನ್ನೋದನ್ನ ತಿಳಿದು ತದನಂತರ ನಿರ್ಧಾರ ಮಾಡ್ತಾರೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ.
ಸಿ ಹೈಕಮಾಂಡ್ ತೀರ್ಮಾನಗಳು ಹೇಗೆ ತಗೊಳುತ್ತೆ? ಸಿ ಎಲ್ ಪಿ ಅವ್ರಿಗೆ ಮಾತಾ ಎಲ್ಲ ಸಿ ಎಲ್ ಪಿಗೆ ಮಾತಾಡಿ ತಗೋತಾರೆ, ಎಲ್ಲ ಶಾಸಕರಿಗೆ ಕೇಳ್ತಾರೆ, ಮಾಡ್ತಾರೆ. ಅದಾದಮೇಲೆ ಎಲ್ಲ ತೀರ್ಮಾನಗಳಾಗೋದು. High command always takes the pulse of the legislators and they will take a decision. ಎಷ್ಟೊಂದು ಸರಿ ಒಂದೊಂದು ಸರಿ ಸಂಖ್ಯೆ ಹೆಚ್ಚಿರ್ಬೋದು, ಕಮ್ಮಿ ಇರ್ಬೋದು. ನಿರ್ಧಾರಗಳನ್ನು ಮೇಲ್ಗಡೆಯಿಂದ ಮೇಲ್ಗಡೆ ನಮ್ಮ ಹೈಕಮಾಂಡ್ ತೊಗೊಳುತ್ತೆ. ಎಲ್ಲ ಎರಡೂ ಇಂಪಾರ್ಟೆಂಟ್ ಇದೆ. ಈಗ ಶಾ ನೋಡಿ, ಯಾವಾಗಲೂ ನೀವು ನೋಡಿ ಅಬ್ಸರ್ವರ್ಸ್ ಕಳಿಸ್ತಾರ ಇಲ್ಲ? ಅಬ್ಸರ್ವರ್ಸ್ ಕಳಿಸಿ ಯಾವಾಗಲೂ ಕೂಡ ಏನು ಎತ್ತ, ಇಲ್ಲಿ ಪ್ರಸ್ತುತ ವಾತಾವರಣ ಹೇಗಿದೆ ಅಂತ ಕೇಳ್ಬಿಟ್ಟೆ ನೋಡ ನೋಡ್ತಾರಲ್ವ. ಹಾಗೆ D high command will take decision in its wisdom.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.